ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಇಪ್ಪತ್ತೊಂದನೇ ಎಪಿಸೋಡ್ನಲ್ಲಿ ಮೃದಂಗ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳಿಗೆ ಕೆಲವೊಂದು ಪ್ರಶ್ನೆಗಳು ಬರ್ತಾವ. ಅವ್ಯಾವ ಪ್ರಶ್ನೆ ಅಂತಂದರೆ, ಕ್ವಶನ್ ನಂಬರ್ ಒನ್, ಮೃದಂಗ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಟೂ, ಮೃದಂಗ ವಾದ್ಯ ಮತ್ತು ಧ್ರುಪದ್ ದಮರ್ ಗಾಯನಕ್ಕೆ ಹೇಳಿ ಮಾಡಿಸಿದಂಥ ಜೋಡಿ, ಇದನ್ನು ಕೂಡ ವಿವರಿಸಿರಿ. ಕ್ವಶನ್ ನಂಬರ್ ತ್ರೀ, ಮೃದಂಗ ವಾದ್ಯದ ಬಗ್ಗೆ ವಿದ್ವಾನರ ಭಿನ್ನಾಭಿಪ್ರಾಯಗಳನ್ನು ವಿವರಿಸಿರಿ. ಕ್ವಶನ್ ನಂಬರ್ ಫೋರ್, ಮೃದಂಗ ವಾದ್ಯದ ಡೆಫಿನೇಷನ್ ಅಂದರೆ ಮೃದಂಗ ವಾದ್ಯದ ವಾಕ್ಯ, ಅದನ್ನು ವಿವರಿಸಿರಿ. What is the definition of mridanga vadya? Question number five, explain the history and the development of mridanga vadya. Question number six, explain the different opinions of about mridanga vadya. Question number seven, who discovered or who invented mridanga vadya? Explain. ನೋಡ್ರಿ ವಿದ್ಯಾರ್ಥಿಗಳೇ, ಇಂಥವೆಲ್ಲ ಪ್ರಶ್ನೆಗಳು ಬರ್ತಾವ. ಆನ್ ಮೃದಂಗ ಹೆಂಗೆ ಬಂತು, ಅದು ಪರದೇಶದ್ದು ಅಥವಾ ನಮ್ಮ ಭಾರತದಲ್ಲೇ ಜನ್ಮ ತಾಳೈತಿ, ಎಲ್ಲಿ ತಾಳಿದೆ, ಆ ಭಾರತದಲ್ಲಿ ಜನ್ಮ ತಾಳಿತು ಅಥವಾ ಫಾರಿನ್ದ ವಿದೇಶದಲ್ಲಿ ಜನ್ಮ ತಾಳಿತು, ಅದರ ಇತಿಹಾಸ ಏನು ಅನ್ನೋದನ್ನೇ ಅಭ್ಯಾಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ನಮಗೇನು ಗೊತ್ತಾಗ್ತದಂದರೆ, ಮೃದಂಗ ವಾದ್ಯವೂ ಕೂಡ ಎಷ್ಟೋ ವಾದ್ಯಗಳಲ್ಲಿ ಇದು ಒಂದು ಜನಪ್ರಿಯ ಮತ್ತು ಪ್ರಸಿದ್ಧಿ ಪಡೆದಂಥ ಅವನದ್ಯ ವಾದ್ಯ. ಮೃದಂಗ ವಾದ್ಯ ಇದನ್ನು ಚರ್ಮದಿಂದ ಮಾಡಿರೋದ್ರಿಂದ, ಅಂದರೆ ಚರ್ಮದಿಂದ ನಿರ್ಮಾಣ ಮಾಡೋದ್ರಿಂದ, ತಯಾರು ಮಾಡಿದ್ರಿಂದ ಈ ಮೃದಂಗ ವಾದ್ಯವನ್ನು ಅವನದ್ಯ ವಾದ್ಯ ಕೆಟಗರಿಯಲ್ಲಿ ಸೇರಿಸಲಾಗಿದೆ. ಮೃದಂಗ ವಾದ್ಯದ ಬಯೋಡೇಟಾ ಬಗ್ಗೆ ನಾವು ಅಭ್ಯಾಸ ಮಾಡಿದಾಗ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ಮೃದಂಗ ವಾದ್ಯ ಹೊಂದಿದೆ. ಭಾರತದ ಪ್ರಾಚೀನ ಕಾಲದಿಂದ, ನಮ್ಮ ಭಾರತದೊಳಗೆ ನಾವು ನೋಡಿದ್ರೆ ಪ್ರಾಚೀನ ಕಾಲದಿಂದ ನಮ್ಮ ಭಾರತದಲ್ಲಿ ಮೃದಂಗ ವಾದ್ಯ ಇತ್ತು ಎನ್ನುವುದಕ್ಕೆ ಇತಿಹಾಸವೇ ಸಾಕ್ಷಿ. ಒಂದಾನೊಂದು ಕಾಲದಲ್ಲಿ ಮೃದಂಗ ವಾದ್ಯವು ಇಡೀ ಭಾರತವನ್ನು ಆವರಿಸಿತ್ತು ಎಂಬುದು ಕೂಡ ನಮಗೆ ಕಂಡು ಬರುತ್ತದೆ. ಮೃದಂಗ ವಾದ್ಯದಲ್ಲಿ ಸೋಲೋ ಮತ್ತು ಸಹಸಂಗತ ಕಾರ್ಯಕ್ರಮವನ್ನು ಕೂಡ ಕೊಡುತ್ತಾರೆ, ಅದನ್ನು ಕೂಡ ನಾವು ನೋಡಿದ್ದೇವೆ. ಮೃದಂಗ ವಾದ್ಯಕ್ಕೆ ಎರಡು ಮೂರು ಹೆಸರವ. ಒಂದು ಮೃದಂಗ ವಾದ್ಯ ಅಂತೇವಿ, ಒಂದು pakhavaj ಅಂತೇವಿ, ಒಂದು ಖೋಲ್ ಅಂತ ಹೇಳಿ ನಾವು ಅದಕ್ಕೆ ಕರಿತೇವಿ. ಮೃದಂಗ ವಾದ್ಯವು ಧ್ರುಪದ್ ದಮಾರ್ ಗಾಯನಕ್ಕೆ ಹೇಳಿ ಮಾಡಿಸಿದಂಥ ಜೋಡಿ. ನೋಡ್ರಿ, ಒಂದು ಕಾಲಕ್ಕೆ ಮೃದಂಗ ಮತ್ತು ಧ್ರುಪದ್ ದಮಾರ್ ಇವು ಮೂರೇ ಇದ್ದು ಅವಾಗ ಇಡೀ ಭಾರತವನ್ನೇ ಆಕ್ರಮಣ ಮಾಡಿದ್ದು, ಅಂದರೆ ಇಡೀ ಭಾರತದಲ್ಲೇ ಆವರಿಸಿತ್ತು.
ಎಲ್ಲರ ಫಂಕ್ಷನ್ ನಡೀತೈತಿ ಅಂದರೆ ಅಲ್ಲಿ ಮೃದಂಗ ಇರ್ತದೆ, ಧ್ರುಪದ್ ದಮಾರ್ ಗಾಯನ ಪ್ರಾರಂಭ ಆಗ್ತದೆ. ಆಗಿನ ಟೈಮ್ದಾಗ ಆಗಿನ ಜನಕ್ಕೆ ಮೃದಂಗ ಬಾರಿಸೋದು, ಧ್ರುಪದ್ ದಮಾರ್ ಗಾಯನಕ್ಕೆ ಮೃದಂಗ ಬಾರಿಸೋದು ಅಂದರೆ ಆಗಿನ ಜನ ಅದನ್ನು ಎಂಜಾಯ್ಮೆಂಟ್ ಮಾಡ್ತಿತ್ತು, ಖುಷಿ ಪಡ್ತಿತ್ತು. ಮತ್ತು ಆ ಮೃದಂಗ ವಾದ್ಯದಿಂದ ಧ್ರುಪದ್ ದಮಾರ್ ಗಾಯನಕ್ಕೆ ಸಾಥ್ ಮಾಡಿದಾಗ ಅದರಲ್ಲಿ ಬರುವಂಥ ರಸದೌತಣ ಜನರಿಗೆ ಅಥವಾ ಶ್ರೋತೃವರ್ಗಕ್ಕೆ ಉಣಬಡಿಸಿದ್ರು, ಮನಸ್ಸಿಗೆ ಆನಂದ ಬರ್ತಿತ್ತು. ಆಗಿನ ಟೈಮ್ದಾಗ ಆ ಜನ ಅದನ್ನೇ ಎಂಜಾಯ್ ಮಾಡ್ತಿದ್ರು. ಅಂದ್ರೆ ಆಗ ಏನಿದ್ದು ಅಂದರೆ ಒಂದು ಮೃದಂಗ ಇತ್ತು, ಒಂದು ಧ್ರುಪದ್ ದಮಾರ್ ಏನು ಕಾರ್ಯಕ್ರಮ ನಡೀತಿತ್ತು. ನೋಡ್ರಿ, ಧ್ರುಪದ್ ದಮಾರ್ ಸೂಪರ್ ಸ್ಟಾರ್ ಹಾಡೋರು ಯಾರಿದ್ರಪ್ಪ ಅಂತಂದರೆ ಒಂದು ಬೈಜು ಬಾವ್ರ, ಒಂದು ತಾನ್ಸೇನ್ ಮತ್ತು ಒಂದು ಇನ್ನೊಬ್ರು ಯಾರಪ್ಪ ಅಂತಂದರೆ ಸ್ವಾಮಿ ಹರಿದಾಸ್. ಇವರೆಲ್ಲ ಧ್ರುಪದ್ ಗಾಯನದಲ್ಲಿ ಸೂಪರ್ ಸ್ಟಾರ್ಸ್. ಮತ್ತು ಅಂಥವರೆಲ್ಲ ಹಾಡುವ ಹೊತ್ನಾಗ ಅವರಿಗೆ ಸಾಥ್ ಸಂಗತ್ತಾಗಿ ಮೃದಂಗ ವಾದ್ಯವೇ ಇರ್ತಿತ್ತು ಒಂದು ಕಾಲದಲ್ಲಿ. ಆವಾಗ ಇಡೀ ಭಾರತ ತುಂಬ ಆ ಮೃದಂಗ ವಾದ್ಯ ಮತ್ತು ಧ್ರುಪದ್ ದಮಾರ್ ಗಾಯನವೇ ಪೂರ ಈ ಭಾರತದಲ್ಲಿ ಇತ್ತು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಆಗಿನ ಟೈಮ್ದಾಗ ಜನ ಧ್ರುಪದ್ ದಮಾರ್ ಮತ್ತು ಮೃದಂಗದ ಸಂಗೀತವನ್ನು ಕೇಳಿ ಖುಷಿ ಪಡ್ತಿತ್ತು, ಜನ ಎಂಜಾಯ್ಮೆಂಟ್ ಮಾಡ್ತಿತ್ತು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆಮೇಲೆ ಧ್ರುಪದ್ ದಮಾರ್ ಗಾಯನಕ್ಕೆ ಮೃದಂಗ ವಾದ್ಯವು ಒಂದು ಒಳ್ಳೆಯ ಕಾಂಬಿನೇಷನ್, ಅನ್ಯೋನ್ಯ ಸಂಬಂಧ ಮತ್ತು ಅವಿಭಾಜ್ಯ ಅಂಗ್ ಅಂಗ ಅವಿಭಾಜ್ಯ ಅಂಗವಾಗಿದೆ. ಅಷ್ಟು ನಮ್ಮ ಮೃದಂಗ ವಾದ್ಯ ಮತ್ತು ನಮ್ಮ ಧ್ರುಪದ್ ದಮಾರ್ ಗಾಯನ ಇವು ಬ ಹ್ಯಾಂಡ್ ಟು ಹ್ಯಾಂಡ್ ಗೋ ಇವು ಎರಡು ಎರಡು ಸೇರೆ ನಾ ಏನಪ್ಪ ಅಂತಂದ್ರೆ ಭಾರತದಲ್ಲಿ ವಿಜೃಂಭಣೆ ಮತ್ತು ತಮ್ಮದೇ ಆದಂಥ ವ್ಯಕ್ತಿತ್ವ, ತಮ್ಮದೇ ಆದಂಥ ಸ್ಥಾನ ಮಾನ ಗೌರವವನ್ನು ಈ ಮೃದಂಗ ಧೃ ಧ್ರುಪದ್ ದಮಾರ ಧ್ರುಪದ್ ದಮಾರ್ ಇದು ನಮ್ಮ ಭಾರತದಲ್ಲಿ ಮಿಂಚಿ ಮೆರೆಯುತ್ತಿತ್ತು ಒಂದು ಕಾಲಕ್ಕೆ. ಆವಾಗ ಆ ಕಾಲದಲ್ಲಿ ಏನಪ್ಪ ಅಂದರೆ ಸಂಗೀತ ಕಾರ್ಯಕ್ರಮ ಎಲ್ಲೇ ನಡೀತು ಅಂತಂದರೆ ಅಲ್ಲೇ ಮೃದಂಗ ಧ್ರುಪದ್ ದಮಾರ್ ಗಾಯನವೇ ಇರ್ತಿತ್ತು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ತಬಲಾ ವಿದ್ಯಾರ್ಥಿಗಳೇ, ನಿಮಗೊಂದು ಪ್ರಶ್ನೆ ಹಂಗೆ ಕೇಳ್ತಾ ಇದ್ದೇನೆ. ತಬಲಾ ಮೊದಲು ಜನ್ಮ ತಾಳ್ತೋ ಅಥವಾ ಮೃದಂಗ ಜನ್ಮ ತಾಳ್ತೋ ಅಂತ ಕೇಳಿದಾಗ ಅದಕ್ಕೆ ನೀವು ಏನು ಆನ್ಸರ್ ಕೊಡಬೇಕು ಅಂತಂದರೆ, ತಬಲಾ ಜನ್ಮ ತಾಳೋಕ್ಕಿಂತ ಮೊದಲು ಮೃದಂಗ ಜನ್ಮ ತಾಳಿತ್ತು. ಮೃದಂಗ ಜನ್ಮ ಪ್ರಾಚೀನ ಕಾಲದಲ್ಲೇ ನಮ್ಮ ಭಾರತದಲ್ಲಿ ಮೊದಲೇ ಇತ್ತು. ಆಮೇಲೆ ಆ ಮೃದಂಗ ಜೊತೆಯೊಂದಿಗೆ ಆ ಧ್ರುಪದ್ ದಮಾರ್ ಗಾಯನವೂ ಕೂಡ ಏನು ಗೆಟ್ ಟುಗೆದರ್ ಆಗಿ ಹುಟ್ಟಿ ಬೆಳೆದು ಪೀಕ್ ಅಂದರೆ ಒಂದು ಕ್ಲೈಮ್ಯಾಕ್ಸ್ ಸ್ಟೇಜ್ಗೆ ಹೋಗಿ ಅಲ್ಲಿ ಬರ್ಬರ್ತಾ ಕೆಳಗೆ ಬಂತು. ಅಂದರೆ ಪ್ರಾಚೀನ ಕಾಲ, ಮಧ್ಯಕಾಲದ ಮಧ್ಯಕಾಲದ ಅಂದ್ರೆ ಹದಿನೇಳನೇ ಶತಮಾನದ ಎಂಡಿ ತನಕ ಎಂಡಿನ ತನಕ ಹದಿನೇಳನೇ ಶತಮಾನದ ಕೊನೆ ತನಕ ಈ ಧ್ರುಪದ್ ದಮಾರ್ ಮತ್ತು ಮೃದಂಗ ಈ ಮೂರೇ ಅಲ್ಲಿ ತನಕ ಬಂದು ಹದಿನೇಳನೇ ಶತಮಾನದ ಕೊನೆಯ ತನಕ ಬಂದು ಆವಾಗ ಜನ ಹಗಲು ರಾತ್ರಿ, ಮುಂಜಾನೆ ಸಂಜೆಗೆ, ಸಂಜೆ ತನಕ ಮುಂಜಾನೆ ತನಕ ಏನಪ್ಪ ಅಂತಂದರೆ ಧ್ರುಪದ್, ದಮಾರ್ ಮತ್ತು ಮೃದಂಗ ಇದನ್ನು ಕೇಳಿ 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 ಜನಕ್ಕೆ ಒಂದು ನಮೂನಿ ಬೇಜಾರಾಗಿತ್ತು. ಆಗಿನ ಟೈಮ್ದಾಗ ಜನ ಹೊಸ ಸಂಗೀತ ಯಾರಾದರೂ ಹಾಡಿದ್ರೆ ಚಲೋ ಆಗ್ತದೆ, ಹೊಸ ಸಂಗೀತ ಕಂಡು ಹಿಡಿಬೇಕಾಗ್ತದೆ, ಹೊಸ ಸಂಗೀತ ಜನ್ಮ ತಾಳಿ ಬಂದ್ರೆ ಚಲೋ ಆಗ್ತದೆ ಅಂಥೇಳಿ ಆಗಿನ ಟೈಮ್ದಾಗ ಆಗಿನ ಜನ ಹೊಸ ಯೋಜನೆ, ಹೊಸ ವಿಚಾರವನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ರು ಸಮಾಜದಲ್ಲಿ. ಸಮಾಜದ ಜನ ಧ್ರುಪದ, ದಮಾರ ಮತ್ತು ದ ಯಾವುದು ದಮಾರ್, ಧ್ರುಪದ್, ದಮಾರ್ ಮತ್ತು ಈ ಗಾಯನ ಕೇಳಿ ಕೇಳಿ ಬೇಜಾರಾಗಿತ್ತು ಅವ್ರಿಗೆ. ಅದಕ್ಕೆ ಹೊಸ ಸಂಗೀತ ಬಂದ್ರೆ ಚಲೋ ಆಗ್ತಿತ್ತು ಅಂತ ಅನ್ನುವತ್ನಾಗ ಅವಾಗ ಹದಿನೇಳನೇ ಶತಮಾನದ ಎಂಡಾಗಿತ್ತು. ಆ ಟೈಮ್ದಾಗ ಏನಪ್ಪ ಅಂತಾರೆ ತಬಲಾ ಮತ್ತು ಖ್ಯಾಲ್ ಗಾಯನ ಡೆವಲಪ್ಮೆಂಟ್ ಸಣ್ಣಗೆ ಶುರು ಆಗಿತ್ತು. ಆವಾಗ ಈ ನಮ್ಮ ಮೃದಂಗ ವಾದ್ಯ ಮತ್ತು ಧ್ರುಪದ್ ದಮಾರ್ ಸಂಗೀತ ಹಗರ್ಕ ಜನರಿಂದ ಬೇಜಾರಾಗಿ ಅಥವಾ ಕೇಳಿ ಕೇಳಿ ಸಾಕಾಗಿ ಅವು ಸಣ್ಣಗೆ ಸರಿಯಾಗುತ್ತಿದ್ವು. ಇತ್ತಾಗ ತಬಲಾ ಜನ್ಮ ತಾಳ್ತು ಮತ್ತು ಖ್ಯಾಲ್ ಗಾಯನ ತಾಳ್ತು. ಈ ಸದ್ಯ ನೋಡ್ರಿ, ಇಡೀ ಭಾರತದಲ್ಲಿ ತಬಲಾ ಮತ್ತು ಖ್ಯಾಲ್ ಗಾಯನ ಇಡೀ ಭಾರತವನ್ನೇ ಆಕ್ರಮಿಸ ಆಕ್ರಮಿಸಿತಿಲ್ಲೋ, ಇಡೀ ಭಾರತದಲ್ಲೇ ಜೈಬೇರಿ ಹೊಡಿತಿತ್ತಿಲ್ಲೋ. ಹಂಗೆ ಒಂದು ಕಾಲಕ್ಕೆ ಮೃದಂಗ, ಧ್ರುಪದ, ದಮಾರ ಈ ಗಾಯನಗಳು ಇಡೀ ಭಾರತದಲ್ಲೇ ಮಿಂಚಿ ಮೆರೆದ ಮೆರೆದಿದ್ದವು. ನೋಡ್ರಿ, ತಾನ್ಸೇನ್ ಧ್ರುಪದ ಹಾಡ್ತಿದ್ದ, ದಮಾರ್ ಹಾಡ್ತಿದ್ದ, ಬೈಜು ಬಾವ್ರ ಧ್ರುಪದ ದಮಾರ್ ಹಾಡ್ತಿದ್ರು, ಸ್ವಾಮಿ ಹರಿದಾಸ್ ಅವರಂತೂ ಸೂಪರ್ ಸ್ಟಾರ್. ಹೀಗಾಗಿ ಒಂದಾನೊಂದು ಕಾಲದೊಳಗೆ ಮೃದಂಗ ಆಯಿತು, ಧ್ರುಪದ್ ದಮಾರ್ ಗಾಯನ ಆಯಿತು, ಅತಿ ನಮ್ಮ ಇಡೀ ಭಾರತದಲ್ಲೇ ಮಿಂಚಿ ಮೆರೆದಂಥ ಅದು ಒಂದು ಸಂಗೀತ. ಅದಕ್ಕೆ ನಾವು ವಿದ್ಯಾರ್ಥಿಗಳಿಗೆ ಹೇಳೋದೇನು ಅಂದರೆ, ತಬಲಾ ಮೊದಲು ಹುಟ್ಟಿಲ್ಲ, ಮೊದಲು ಹುಟ್ಟಿದ್ದು ಯಾವುದಪ್ಪ ಅಂತಂದರೆ ಮೃದಂಗ ಜನ್ಮ ತಾಳಿದೆ, ಪ್ರಾಚೀನ ಕಾಲದಿಂದ ನಮ್ಮ ಭಾರತದಲ್ಲೇ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇನ್ನು ಸಂಗೀತ ವಿದ್ವಾನವರ ಡಿಫ್ರೆಂಟ್ ಒಪಿನಿಯನ್ಸ್, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಅದ ರೀ. ಒಬ್ಬರು ಭಾರತದಾಗ ಹುಟ್ಟ್ಯದಂತಾರ, ಒಬ್ಬರು ಹೊರಲಿಂದ ಹುಟ್ಟ್ಯದಂತಾರ. ಅದಕ್ಕೆ ಈ ಬಿ ಈ ಭಿನ್ನಾಭಿಪ್ರಾಯದ ಅಭಿಪ್ರಾಯಗಳನ್ನು ಒಂದೊಂದಾಗಿ ನೋಡೋಣ. ಆ ಹಿನ್ನೆಲೆ ಒಳಗೆ ಮೊದಲೇ ಅಭಿಪ್ರಾಯ ಏನಪ್ಪ ಅಂತಂದರೆ, ಶಿವ ನೋಡ್ರಿ ಪುರಾಣದಾಗ ಬರ್ತದೆ ಇವೆಲ್ಲ. ಪುರಾಣದಾಗಾದ್ರೇನು ಯಾವಾಗಾದ್ರೇನು ಅಲ್ಲಿ ಶಬ್ದ ಮೃದಂಗ ಅಂತ ಬಂತು ಅಂದರೆ ಅಲ್ಲೇ ಆಗಿನ ಟೈಮ್ದಾಗ ಇತ್ತು ಅಂತ ಅರ್ಥ ಅದು, ಹೌದಾ? ಆ ಹಿನ್ನೆಲೆಯಲ್ಲಿ ಒಂದೇ ಅಭಿಪ್ರಾಯ ಏನಪ್ಪ ಅಂತಂದರೆ, ಶಿವ ತಾಂಡವ್ ಡಾನ್ಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಶಿವ ಪರಮೇಶ್ವರ ತಾಂಡವ್ ಡಾನ್ಸ್ ಮಾಡಲಿಕ್ಕೆ ಶುರು ಪ್ರಾರಂಭ ಮಾಡಿದ. ಆಮೇಲೆ ಬ್ರಹ್ಮದೇವ ಮೃದಂಗ ವಾದ್ಯವನ್ನು ಸೃಷ್ಟಿ ಮಾಡಿದ. ಶಿವ ಡಾ ತಾಂಡವ ಡಾನ್ಸ್ ಮಾಡ್ಲಿಕ್ಕೆ ನಮ್ಮ ಬ್ರಹ್ಮದೇವ ಮೃದಂಗವನ್ನು ಸೃಷ್ಟಿ ಮಾಡಿದ. ಆ ಮೃದಂಗವನ್ನು ಗಣಪತಿ ಅಂದರೆ ಶಿವನ ಮಗ ಆ ಮೃದಂಗವನ್ನು ತೆಗೆದುಕೊಂಡು ಹೋಗಿ ಶಿವ ತಾಂಡವ ಡಾನ್ಸ್ ಮಾ ಏನು ಮಾಡ್ತಿದ್ದ ಅದಕ್ಕೆ ಇವ ಸಾಥ್ ಕೊಡ್ತಿದ್ದ. ಮೃದಂಗ ಬಾರಿಸಿ ಅವರಪ್ಪನಿಗೆ ಅಂದರೆ ಶಿವನಿಗೆ ಆ ತಾಂಡವ ಡಾನ್ಸ್ಗೆ ಸಾಥ್ ಕೊಡ್ತಿದ್ದ.
ಅನ್ನುವಂಥ ಮಾತು ಈ ಈ ಎಲ್ಲ ಉಲ್ಲೇಖ ಮತ್ತು ಇದರ ಬಗ್ಗೆ ನಾವು ಪುರಾಣದಲ್ಲಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ಈ ಪ್ರಕಾರ, ಇವರ ಪ್ರಕಾರ ಬ್ರಹ್ಮದೇವ ಮೃದಂಗ ವಾದ್ಯವನ್ನು ಸೃಷ್ಟಿ ಮಾಡಿದ ಅಂತ ಅರ್ಥ ಆಯ್ತಲ್ಲ. ಓಕೆ, ಇನ್ನು ಎರಡನೇ ಅಭಿಪ್ರಾಯ ಏನಪ್ಪ ಅಂತಂದರೆ, ಒಬ್ಬ ಸ್ವಾತಿ ಮುನಿ ಅಂತ ಒಬ್ಬ ವ್ಯಕ್ತಿ ಇದ್ದ. ಸ್ವಾತಿ ಮುನಿ ಅಂತೇಳಿ ಒಬ್ಬ ವ್ಯಕ್ತಿ ಇದ್ದ, ಅವನೇ ಮೃದಂಗವನ್ನು ಸೃಷ್ಟಿ ಮಾಡಿದ ಅಂತ ಹೇಳ್ತಾರೆ. ಆತ ಒಂದು ಗ್ರಂಥವನ್ನು ಬರೆದಿದ್ದಾನೆ. ಆ ಗ್ರಂಥದಲ್ಲಿ ಆಮೇಲೆ ಮೃದಂಗ ನಾವು ಸೃಷ್ಟಿ ಮಾಡ್ಬೇಕಂತೇಳಿ ಮೊಟ್ಟ ಮೊದಲು ಅವನ ತಲೆಯಾಗ ಮೃದಂಗ ಅನ್ನೋದು ಅವನ ತಲೆಯಾಗ ಬಂದದ. ಅದಕ್ಕೆ ಅವ ಸೃಷ್ಟಿ ಮಾಡಿದ. ಅದಕ್ಕೆ ಅವ ಬರೆದಂಥ ಗ್ರಂಥ ಅದರೊಳಗೆ ಮೃದಂಗದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ ಅಂಥೇಳಿ ಉಲ್ಲೇಖವಿದೆ. ಆದರೆ ಆ ಗ್ರಂಥ ಲಭ್ಯವಿಲ್ಲ. ಆ ಗ್ರಂಥ ಓದಬೇಕಂದ್ರೆ ಆ ಗ್ರಂಥ ಸಿಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಎರಡನೇ ಅಭಿಪ್ರಾಯ ಪ್ರಕಾರ ಏನಾಯಿತು, ಸ್ವಾತಿ ಮುನಿ ಅನ್ನವ ಮೃದಂಗವನ್ನು ಆವಿಷ್ಕಾರ ಮಾಡ್ಯಾನ ಅಂತೇಳಿ ಇದು ಎರಡನೇ ಒಪಿನಿಯನ್ ಆಯಿತು, ಸರಿನಾ? ಇನ್ನು ಮೂರನೇ ಒಪಿನಿಯನ್ ಬಗ್ಗೆ ನೋಡ್ರಿ, ಸಂಸ್ಕೃತ ಸಾಹಿತ್ಯದಲ್ಲಿ ಮೃದಂಗದ ಸರ್ವಪ್ರಥಮ ಉಲ್ಲೇಖ ನಮ್ಮ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಕಂಡು ಬರ್ತದ. ಅದರಲ್ಲಿ ಉಲ್ಲೇಖ ಅದ. ಮಹಾಭಾರತ ಒಳಗೆ ಅರ್ಜುನನವ ಅರ್ಜುನ ಅನ್ನುವಂಥ ವ್ಯಕ್ತಿ ಆತ ಮೃದಂಗವನ್ನು ಬಾರಿಸ್ತಿದ್ದ ಅನ್ನುವಂಥ ಉಲ್ಲೇಖ ಕೂಡ ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲ, ಯಾರು ಅರ್ಜುನ ನೃತ್ಯ ಕೂಡ ಮಾಡ್ತಿದ್ದ ಅನ್ನುವಂಥ ಮಾತನ್ನು ಕೂಡ ನಾವು ಕೇಳ್ತೇವೆ. ಅಂದರೆ ರಾಮಾಯಣ ಮಹಾಭಾರತ ಕಾಲ ಒಳಗೂ ಕೂಡ ಮೃದಂಗ ಅನ್ನೋದನ್ನು ಆ ಶಬ್ದ ಮತ್ತು ಆಗಿನ ಟೈಮ್ದಾಗ ಶಬ್ದ ಐತಂದ್ರೆ ಆವಾಗಿತ್ತು ಮೃದಂಗ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಇನ್ನು ನಾಲ್ಕನೇ ಅಭಿಪ್ರಾಯದ ಪ್ರಕಾರ ಬೌದ್ಧ ಮತ್ತು ಜೈನ ಬೌದ್ಧ ಮತ್ತು ಜೈನ ಗ್ರಂಥಗಳಲ್ಲಿ ಮೃದಂಗಕ್ಕೆ ಮೂವಿಂಗ್ ಮೂವಿಂಗ್ ಅಥವಾ moving M O V I N G moving ಅಥವಾ ಮೂವಿಂಗ್ ಅಂತ ಅದಕ್ಕೆ ಕರಿತಿದ್ರು. ಅಂದ್ರೆ ಬೌದ್ಧ ಮತ್ತು ಜೈನ ಗ್ರಂಥಗಳಲ್ಲಿ ಕೂಡ ಮೃದಂಗ ಅನ್ನೋ ಶಬ್ದಕ್ಕೆ ಅವ್ರು ಏನು ಕರಿತಿದ್ರು, ಮೂವಿಂಗ್ ಅಂತ ಕರಿತಿದ್ರು. ಅಂದ್ರೆ ಆ ಗ್ರಂಥಗಳಲ್ಲಿ ಕೂಡ ಮೃದಂಗ ಅನ್ನೋದು ನಮಗೆ ಕಂಡು ಬರ್ತದೆ. ಇನ್ನು ಐದನೇ ಪ್ರಕಾರ ಇನ್ನು ಐದನೇ ಪ್ರಕಾರ ಏನಪ್ಪ ಅಂತಂದರೆ, ನಮ್ಮ ಭಾರತದ ಇತಿಹಾಸದಲ್ಲಿ ಎರಡನೇ ಶತಮಾನದಾಗ ಎರಡನೇ ಶತಮಾನದಾಗ ಭರತ್ ಮುನಿ ಅನ್ನುವಂಥ ಒಬ್ಬ ಸ ಸಂಗೀತ ಚಿಂತನಗಾರ, ಸಂಗೀತ ಬಗ್ಗೆ ಚಿಂತನ ಮಂಥನ ಮಾಡುವಂಥ ಒಬ್ಬ ವ್ಯಕ್ತಿ ಇದ್ದ. ಯಾವಾಗಿದ್ದ? ಎರಡನೇ ಶತಮಾನದಾಗಿದ್ದ. ಆತ ನಾಟ್ಯಶಾಸ್ತ್ರ ಅಂತೇಳಿ ಬುಕ್ ಬರೆದ. ಆ ಬುಕ್ದಲ್ಲಿ ಮೃದಂಗದ ಬಗ್ಗೆ ವರ್ಣನೆ ಮಾಡಿದ್ದಾನೆ. ಮೃದಂಗ ಹೆಂಗೆ ಸೃಷ್ಟಿ ಮಾಡ್ತಾರ, ಅದನ್ನು ಹೆಂಗೆ ತಯಾರು ಮಾಡ್ತಾರ, ಆದರೆ ಅದನ್ನು ಬಾರಿಸೋ ಪದ್ಧತಿ ಹೆಂಗೆ ಅನ್ನೋದನ್ನು ಅವ ಡಿಟೇಲಾಗಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಬರೆದಿದ್ದಾನೆ ಎರಡನೇ ಶತಮಾನದಲ್ಲಿ. ಅಂದ್ರೆ ಎರಡನೇ ಶತಮಾನದಾಗ ನಮ್ಮ ಮೃದಂಗ ವಾದ್ಯ ಇತ್ತು ಅನ್ನಲಿಕ್ಕೆ ಇವೆಲ್ಲ ಸಾಕ್ಷಿ ಅನ್ನುವಂಥ ಮಾತನ್ನು ವಿದ್ಯಾರ್ಥಿಗಳೇ ತಮಗೆ ಹೇಳ್ತಾ ಇದ್ದೇನೆ. ಇನ್ನು ಆರನೇ ಪ್ರಕಾರ ಏನಪ್ಪ ಅಂತಂದರೆ, what is the definition of mridanga ಅನ್ನುವಂಥ ಶಬ್ದ ಬರ್ತದೆ ಇಲ್ಲಿಗ. ಇನ್ನು ಆರನೇ ಅಭಿಪ್ರಾಯದ ಪ್ರಕಾರ ಮೃದಂಗ ಈ ಶಬ್ದವನ್ನು ಸಂಸ್ಕೃತ ಶಬ್ದದಿಂದ ತೆಗೆದುಕೊಳ್ಳಲಾಗಿದೆ. ಮೃದಂಗ ಈ ಶಬ್ದವನ್ನು ಸಂಸ್ಕೃತ ಶಬ್ದದಿಂದ ತೆಗೆದುಕೊಳ್ಳಲಾಗಿದೆ. ಸಂಸ್ಕೃತ ನೋಡ್ರಿ, ಈಗ ಸೂರ್ಯೋದಯ ಐತಿ ಒಂದು ಶಬ್ದ ಸೂರ್ಯೋದಯ, ಅದನ್ನು ಹೊಡೆದ್ರೆ ಸೂರ್ಯ ಪ್ಲಸ್ ಉದಯ is to ಸೂರ್ಯೋದಯ ಆಗ್ತದ. ಹಂಗೆ ಮೃದಂಗ, ಮೃದಂಗ ಅನ್ನೋದು ಏನೈತಲ್ಲ, ಆ ಶಬ್ದವನ್ನು ಒಡಿಬೇಕು. ಒಡೆದಾಗ ಮೃದ್ ಪ್ಲಸ್ ಅಂಗ, ಮೃದಂಗ ಅಂಗ ಅಂತ ಬರ್ತಲ್ಲ, ಅದಕ್ಕೆ ಅಂಗ, ಮೃದ ಪ್ಲಸ್ ಅಂಗ is to mridanga. This is the definition of mridanga vadya. ಇದು ಸಂಸ್ಕೃತದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಂಗಾರ ಮೃದ ಅಂದ್ರೆ ಏನು? ಮೃದ ಅಂದರೆ ಮಣ್ಣು ಅಂತ ಅರ್ಥ. ಅರ್ತ್, ಅರ್ತ್ ಅಂದರೆ ಭೂಮಿ, ಭೂಮಿ ಅಂದ್ರೆ ಮಣ್ಣು ಅಂತ ಅರ್ಥ. ಆದ್ರೆ ಎಂಥ ಮಣ್ಣು? ಹದವಾದ ಮಣ್ಣು. ನೋಡ್ರಿ, ಬರೇ ಹಂಗೆ ರಫ್ ಸ್ಕೆಚ್ ಮಣ್ಣಲ್ಲ, ಹದವಾದ ಮಣ್ಣು. ಆದ್ರೆ ಮೃದ ಅಂತಂದರೆ ಮಣ್ಣು ಅಂತ ಅರ್ಥ, ಅಂಗ ಅಂದ್ರೆ ಪಾರ್ಟ್ ಆಫ್ the body ಅಂತ ಅರ್ಥ. ಓಕೆ, ಅದು ಅವೆರಡು ಸೇರ ಮೃದ ಪ್ಲಸ್ ಅಂಗ is equal to ಮೃದಂಗ. ಹೌದಾ? ಅಂದರೆ ಮಣ್ಣು, ಸಾಫ್ಟವಾದಂಥ ಮಣ್ಣು, ಹದವಾದ ಮಣ್ಣಿನಿಂದ ಒಂದಾನೊಂದು ಕಾಲಕ್ಕೆ ಮೃದಂಗವನ್ನು ತಯಾರು ಮಾಡ್ತಿದ್ರು. ಅದಕ್ಕೆ ಮೃದಂಗ ಅಂತ ಹೆಸರು ಬಂದಿದೆ. ನೋಡ್ರಿ, ಮಣ್ಣು, ಹದವಾದ ಮಣ್ಣು. ಒಂದು ಕಾಲಕ್ಕೆ ಮನೆ ಕೂಡ ಮಣ್ಣು, ಕಲ್ಲು, ಹುಲ್ಲು ಹಾಕಿ ಮನೆ ಕಟ್ತಿದ್ರು. ಈಗೆಲ್ಲ ಸಿಮೆಂಟ್ ಗಿಮೆಂಟ್ ಬಂದವ, ಆ ಮಾತು ಬೇರೆ. ಹಂಗೆ ಒಂದಾನೊಂದು ಕಾಲದಾಗ ಮೃದಂಗು ಕೂಡ ಹೆಂಗೆ ತಯಾರು ಮಾಡ್ಯಾರಪ್ಪ ಅಂತಂದರೆ ಮಣ್ಣಿನಿಂದ ತಯಾರು ಮಾಡ್ಯಾರ. ಮೃದುವಾದ ಮಣ್ಣಿನಿಂದ ಒಂದು ಕಾಲಕ್ಕೆ ಏನಪ್ಪ ಅಂತಂದರೆ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಏನು ಮಾಡಿದ್ರು, ಮಣ್ಣಿನಿಂದ ಏನು ಮೃದಂಗವನ್ನು ತಯಾರು ಮಾಡ್ತಿದ್ರು. ಆದರೆ ಆ ಡೇ ಬೈ ಡೇ ಹೋದಂಗೆ ಅದು ಆ ಮಣ್ಣಿನಿಂದ ತಯಾರಾದಂಥ ಆ ಮೃದಂಗವನ್ನು ಎಷ್ಟೋ ವರ್ಷಗಳವರೆಗೆ ಬಾರಿಸಿದ್ರು. ತದನಂತರ ಅವ್ರ ತಲೆ ಬರ್ಲಿಕ್ಕತ್ತು, ಇದಕ್ಕೆ ಭಾಳ ದಿನ ಆಯುಷ್ಯ ಇಲ್ಲ, ಸ್ವಲ್ಪ ಎತ್ತಿ ಇಟ್ಟುಬಿಟ್ರೆ ಒಡೆದು ಹೋಗ್ತದ, ಅಲ್ಲಿ ಸ್ವಲ್ಪ ಟ್ಯೂನಿಂಗ್ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದ ಅಂಥೇಳಿ ಅವ್ರ ತಲೆಯಲ್ಲಿ ಬರ್ಲಿಕ್ಕೆ ಹತ್ತು. ಅವಾಗ ಅವ್ರು ಏನು ಮಾಡಿದ್ರು ಅಂತಂದರೆ ಅದೇ ಮೃದಂಗವನ್ನು ದೊಡ್ಡ ದಪ್ಪ ಇರುವಂಥ ಕಟ್ಟಿಗೆ ತಗೊಂಡು ಅದನ್ನು ಏನಪ್ಪ ಎರಡು ಕಡೆ ಮುಖ ಮಾಡಿ ಇತ್ತಾಗೂ ಬಾರಿಸ್ತಾರೆ, ಈ ಬಲಕ್ಕೂ ಬಾರಿಸ್ತಾರೆ, ಎಡಕ್ಕೂ ಬಾರಿಸ್ತಾರೆ, ಆ ಟೈಪ್ ಮಾಡಿಕೊಂಡು ಏನು ಮಾಡತ್ತಾರ, ಕಟ್ಟಿಗೆಯಿಂದ ಮೃದಂಗವನ್ನು ತಯಾರು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕಟ್ಟಿಗೆಯಿಂದ ತಯಾರು ಮಾಡಾಕತ್ತಿದ್ರು ಅಥವಾ ಲೋಹದಿಂದ ಲೋಹದಿಂದ ಆ ಮೃದಂಗ ವಾದ್ಯವನ್ನು ತಯಾರು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೆ ಎರಡು ಕಡೆ ಮುಖ ಅದ, ಬಲಗಡೆನೂ ಬಾರಿಸ್ತಾರ, ಎಡಗಡೆನೂ ಬಾರಿಸ್ತಾರ. ಅದಕ್ಕೆ ಕರ್ಣಿನೂ ಅದ, ಅದಕ್ಕೆ ರಬ್ಬರ್ ಏನದು ಬಾರದ ಬಾರದ ಗಟ್ಟಿಯದ, ಅಲ್ಲಿ ಗಟ್ಟಿಯಾದಂಥ ಕಟ್ಟಿಗೆದ, ಒಳಗೆ ಟೊಳ್ಳದ. ಸೊ ಎರಡು ಕಡೆ ಬಾರಿಸುವಂಥ ನ್ಯಾಕು ಕೂಡ, ಟ್ರಿಕ್ಸು ಟೆಕ್ನಿಕ್ಸು ಕೂಡ ಆಗಿನ ಟೈಮ್ದಾಗ ಇದ್ದವು. ಮತ್ತು ಈ ಪ್ರಕಾರವಾಗಿ ಮೃದಂಗ ವಾದ್ಯ ಡೆವಲಪ್ಮೆಂಟ್ ಆಯಿತು ಅನ್ನುವಂಥ ಮಾತನ್ನು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ.
ಅದಕ್ಕೆ ನಾವು ಹೇಳಿದ್ದೇನೆ ಏನು, day by day instrument development ಆಗ್ತದ ಅಂತ ಹೇಳಿದ್ದೇನೆ. ಅದಕ್ಕೆ ಮೃದಂಗವೂ ಕೂಡ ಒಂದಾನೊಂದು ಕಾಲ ಒಳಗೆ ಮಣ್ಣಿನಿಂದ ಮಾಡ್ತಿದ್ರು. ಅದಕ್ಕೆ ಭವಿಷ್ಯ ಇಲ್ಲ ಅನ್ನೋದಕ್ಕೆ ಅವರು ಕಟ್ಟಿಗೆಯಿಂದ ತಯಾರು ಮಾಡ್ತಾಯಿದ್ರು. ಆಮೇಲೆ ಅದನ್ನು ಲೋಹದಿಂದ ತಯಾರು ಮಾಡಿ ಈಗ ಮಾಡರ್ನ್ ಟೈಮ್ದಾಗ ಹೌದು ಅನ್ನುವಂಗೆ ಏನು ಮೃದಂಗ ಆಗಿ ನಿಂತಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಇನ್ನು ಮೃದಂಗದೊಳಗೆ ಎರಡು ಪ್ರಕಾರ ಅವ ರೀ. ಮೃದಂಗದಲ್ಲಿ ಎರಡು ಪ್ರಕಾರ ಅವ. ಒಂದನೇ ಪ್ರಕಾರ ಕುಚಿಪುಡಿ ಮೃದಂಗ, ಇದು ಒಂದನೇ ಪ್ರಕಾರ ಕುಚಿಪುಡಿ ಮೃದಂಗ. ಎರಡನೇದ್ದು ತಂಜಾವೂರು ಮೃದಂಗ, ತಂಜಾವೂರು ಮೃದಂಗ, ಇದು ಎರಡನೇ ಪ್ರಕಾರ. ಹಂಗಾರೆ ಒಂದನೇ ಪ್ರಕಾರ ಕುಚಿಪುಡಿ ಮೃದಂಗ ಅಂತ ಏನೈತಲ್ಲ, ಅದು ಸಣ್ಣ ಸೈಜ್, ಹೈಟ್ ಒಳಗೆ ಅಥವಾ ಸೈಜ್ ಒಳಗೆ ಸಣ್ಣ ಸೈಜ್ ಅದ. That is very suitable and useful for dance. ಅದು ಡ್ಯಾನ್ಸಿಗೆ ಯೂಸ್ ಮಾಡುವಂಥ ಮೃದಂಗವಾಗಿದೆ. ಇನ್ನು ತಂಜಾವೂರು ಅದೇನದಲ್ಲ, ತಂಜಾವೂರಿನ ಮೃದಂಗ ಅಂತ ಏನದಲ್ಲ, ಆ ಮೃದಂಗ ಹೇಗಿದೆಪ್ಪ ಅಂತಂದರೆ ಸ್ವಲ್ಪ ಸೈಜ್ದಲ್ಲಿ ದೊಡ್ಡ ಸೈಜ್ ಅದ. ಅದನ್ನು ಎದಕ್ಕೆ ಯೂಸ್ ಮಾಡ್ತಾರಂದರೆ ಕರ್ನಾಟಕಿ ಕ್ಲಾಸಿಕಲ್ ಸಂಗೀತದಲ್ಲಿ ಮತ್ತು ಒಟ್ಟ ಕರ್ನಾಟಕಿ ಎಲ್ಲ ಸಂಗೀತಗಳಲ್ಲಿ ಆ ಮೃದಂಗವನ್ನು ಯೂಸ್ ಮಾಡ್ತಾರೆ. ಅಂತ ತಂಜಾವೂರು ಮೃದಂಗವನ್ನು ಯೂಸ್ ಮಾಡ್ತಾರೆ. ಅದು ಅದರಿಂದ ಸೋಲೋನು ಬಾರಿಸ್ತಾರೆ, ಅಲ್ಲಿ ಸಾತ್ ಸಂಗತು ಕೂಡ ಮಾಡ್ತಾರೆ. ಹಂಗಾರೆ ಮೃದಂಗದಲ್ಲಿ ಎರಡು ಪ್ರಕಾರವ. ಒಂದನೇ ಪ್ರಕಾರ ಯಾವುದಪ್ಪ ಅಂತಂದರೆ ಕುಚಿಪುಡಿ ಮೃದಂಗ, ಎರಡನೇದು ತಂಜಾವೂರು ಮೃದಂಗ ಅನ್ನುವಂಥ ಎರಡು ಮೃದಂಗವನ್ನು, ಎರಡು ಪ್ರಕಾರದ ಮೃದಂಗವನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ನೋಡ್ರಿ, ಆಧುನಿಕ ಕಾಲದಲ್ಲಿ ಮೃದಂಗ ಉತ್ತರ ಭಾರತದೊಳಗೆ ನೋಡ್ರಿ ಅದರ ಪಾಪ್ಯುಲಾರಿಟಿ ಕಡಿಮೆ ಆಗ್ಯದ, ಕಡಿಮೆ ಆಗ್ಯದ ಕಡಿಮೆ ಆಗೈತೆ ಅಂತಂದ್ರೆ ಪೂರಾ ಸತ್ತ ಹೋಗ್ಯದಂತಲ್ಲ ಮೃದಂಗ. ಆದ್ರೆ ಅದರ ಪಾಪ್ಯುಲಾರಿಟಿ ಕಡಿಮೆ ಆದ ಕೂಡಲೇ ಅದು ದೂರ ಸರಿತು. ಕ್ಲಾಸಿಕಲ್ ಖ್ಯಾಲ್ ಸಂಗೀತ ಮತ್ತು ತಬಲ ಇವೇ ಉತ್ಪನ್ನ ಆಗ್ಯಾವ. ಅದಕ್ಕೆ ಅವೆಲ್ಲ ಏನಾಗ್ಯಾವಪ್ಪ ಅಂತಂದರೆ ಅದು ಮೃದಂಗ ಆಯಿತು, ಧ್ರುಪದ್ ದಮಾರ್ ಗಾಯನ ಏನಾಯ್ತು ಅಂದರೆ ಉತ್ತರ ಭಾರತದೊಳಗೆ ವಿಶ್ವವಿದ್ಯಾಲಯದಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ದಲ್ಲಿ ಅವು ಇದಾವ. ಅವುಗಳನ್ನು ಅಲ್ಲೇ ಕಲಿಸ್ತಾ ಇದ್ದಾರ, ವಿದ್ಯಾರ್ಥಿಗಳು ಕಲಿತಾ ಇದ್ದಾರ, ಧ್ರುಪದ ಧ್ರುಪದ್ ದಮಾರ್ ಕಲಿತಾ ಇದ್ದಾರ, ಆಮೇಲೆ ಮೃದಂಗನೂ ಕಲಿತಾ ಇದ್ದಾರ. ಅಲ್ಲಿ ಪ್ರೊಫೆಸರ್ಸ್ ಅದಾರ, ಟೀಚರ್ಸ್ ಅದಾರ, ಅವರೆಲ್ಲ ಅಲ್ಲಿ ಗೈಡ್ ಮಾಡ್ತಾ ಇದ್ದಾರೆ. ಇದೆಲ್ಲ ಏನಪ್ಪ ಒಂದು ಕಾಲಕ್ಕೆ ಇದ್ದಂಥ ಈ ಮೃದಂಗ ಅದು ಉತ್ತರ ಭಾರತದಲ್ಲಿ ಕೆಲವೊಂದು ಸಂಸ್ಥೆ, ಸಂಘ ಸಂಸ್ಥೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ಕಾಲೇಜುಗಳಲ್ಲಿ ಅದನ್ನು ಕಲಿಸ್ತಾ ಇದ್ದಾರೆ. ಇನ್ನು ದಕ್ಷಿಣ ಭಾರತದೊಳಗೆ ನಾವು ವಿಚಾರ ಮಾಡಿದರೆ ಅದು ಕರ್ನಾಟಕಿ ಸಂಗೀತದ ಕರ್ನಾಟಕಿ ಸಂಗೀ ಎಲ್ಲ ಸಂಗೀತದ ಎಲ್ಲ ಪ್ರಕಾರದ ಸಂಗೀತಗಳಲ್ಲಿ ಮೃದಂಗ ವಾದ್ಯ ಮೇನಾಗಿ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ದಕ್ಷಿಣ ಭಾರತದಲ್ಲಿ.
ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ನಾ ಮೊದಲೇ ಹೇಳಿದ್ದೇನೆ, ಇನ್ಸ್ಟ್ರೂಮೆಂಟ್ ಬಿಗಿನಿಂಗ್ದಾಗ ಒಂದು ನಮೂನಿ ಕಾಣ್ತದ, ಒಂದು ನಮೂನಿ ಮಾಡಿರ್ತಾರೆ, ಮುಂದೆ ಬರ್ಬರ್ತ ಬರ್ ಡೆವಲಪ್ ಆಗ್ತದೆ ಅಂತೇಳಿ. ಅದಕ್ಕೆ ಬಿಗಿನಿಂಗ್ದಾಗೂ ಕೂಡ ನಮ್ಮ ಮೃದಂಗ ವಾದ್ಯ ಮಣ್ಣಿನಿಂದ ಮಾಡ್ತಿದ್ರು. ಡೇ ಬೈ ಡೇ ಹೋದಂಗೆ ಅದನ್ನು ಎಷ್ಟೋ ವರ್ಷ ಬಾರಿಸಿದ್ರು. ಡೇ ಬೈ ಡೇ ಹೋದಂಗೆ ಏನಪ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದಕ್ಕೆ ಬಾರ್ ಹಾಕಿ, ಎರಡು ಕಡೆ ಚರ್ಮ ಹಾಕಿ, ಅಲ್ಲಿ ಕರ್ಣಿ ಹಾಕಿ, ಗಟ್ಟಿ ಹಾಕಿ, ಟ್ಯೂನಿಂಗ್ ಮಾಡಿಕೊಂಡು ಹೌದು ಅನ್ನೋಂಗೆ ಬಾರಿಸುವಂಥ ವಾದ್ಯವಾಗಿದೆ ಅಂತ ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದ. Thank you very much. Thank you.